ಕೈಲಾಸ ಶಿಖರದಿ.
ಅಪ್ಪ, ಆ ನಮಗೆ ಹೊಟ್ಟೆದ್ದು ಸಮಸ್ಯೆ, ಹತ್ತು ಬೇಡುವ ಇನ್ನು.
ಗಣೇಶಣ್ಣ, ನೀನೇನಲ್ಲಿ ಕೂತದ್ದು? ಆಟ ಆಡುದು ಬೇಡವ? ಹೌದು, ಹೋಗುವ.
ಆಟ ಪಾಠ ಎನ್ನುವುದು ಒಟ್ಟಿಗೆ ಬೇಕು.
ಆ ಆ
ಹಾಗೆಂದು ನಿನಗೆ ಸಿಗಬೇಕಾದದ್ದು ಪ್ರಾಕೃತಿಕ ಅನುಭವ.
ಓಹೋ,
ಇನ್ನು ರಜತಗಿರಿಯ ತುದಿಯನ್ನೇರು, ಅಲ್ಲಿಯ ಪ್ರಕೃತಿಯನ್ನು ಏಕಾಂಗಿಯಾಗಿ ವೀಕ್ಷಣೆ ಮಾಡು.
ಆ ಹ್ಮ್
ಏನಾದರೂ ಜಿಜ್ಞಾಸೆ ಹುಟ್ಟಿಕೊಂಡರೆ ನನ್ನನ್ನು ಕರೆ, ನಾನೇ ಬಂದು ಹೇಳ್ತೇನೆ.
ಆ ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಹೋಗು.
ಪರಿಕಿಸಿದೋರದಿ ಭಂಡಾಸುರನು ಭ್ರಮೆಯ ತಾಳಿ. ಪರಿಕಿಸಿದೋರದಿ ಪರಿಕಿಸಿದೋರದಿ ಭಂಡಾಸುರನು ಭ್ರಮೆಯ ತಾಳಿ, ಭಂಡಾಸುರನು ಭ್ರಮೆಯ ತಾಳಿ. ಮೆರವದಂಬನಗೆ ಕರೆದ ಕಣದನಿಯೇ, ಮೆರವದಂಬನಗೆ ಕರೆದ ಕಣದಲ್ಲಿ ಕಲಿಯುವುದನು ಒರೆದ ತೋಜನನೇ. ಪರಿಕಿಸಿದೋರದಿ ಭಂಡಾಸುರನು ಭ್ರಮೆಯ ತಾಳಿ, ಭ್ರಮೆಯ ತಾಳಿಯೇ.
ಗಣೇಶಣ್ಣನಿಂದ ಆಶೀರ್ವಾದವನ್ನು ಪಡೆದು ಪ್ರಕೃತಿ ಸೌಂದರ್ಯವನ್ನು ವೀಕ್ಷಿಸುತ್ತಾ ಮುಂದುವರಿದು ಬಂದವ ನಾನಿದ್ದೇನೆ. ಆಹಾ, ಅದೆಲ್ಲವನ್ನೂ ಕಂಡು ಮನಸ್ಸಿಗೆ ಅತೀವವಾದಂತಹ ಸಂತೋಷವಾಯಿತು. ಹಾಗೆ ಮತ್ತು ಮುಂದುವರಿದು ಬರುವಾಗ ನನ್ನ ದೃಷ್ಟಿ ಹೋದದ್ದು ನಭೋಮಂಡಲಕ್ಕೆ. ಏನಾಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ. ಅದೆಷ್ಟೋ ಮಂದಿ ಸಾಲು ಸಾಲಾಗಿ ಆ ಕಡೆಗೆ ಹೋಗುತ್ತಾ ಇದ್ದಾರೆ. ಇವರೆಲ್ಲ ಯಾರು? ಎಲ್ಲಿಂದ ಬಂದವರು? ಮುಂದೆ ಹೋಗುವುದಾದರೂ ಎಲ್ಲಿಗೆ? ಛೇ, ಸಮಸ್ಯೆಯಾಗಿ ಹೋಯ್ತಲ್ಲ, ಏನು ಮಾಡೋಣ? ಸರಿ, ಎಲ್ಲದಕ್ಕೂ ಉತ್ತರಿಸುವಂತಹ ಸಾಮರ್ಥ್ಯ ಇರುವುದು ವಿಘ್ನ ನಿವಾರಕನಾದಂತಹ ಗಣೇಶ, ಅವನಲ್ಲೇ ಹೋಗ್ತೇನೆ. ಅಣ್ಣ, ಒಂದೆರಡು ಹೆಜ್ಜೆ ಮುಂದೆ ಬರ್ತೀಯ ಅಣ್ಣ?
ಅಮ್ಮ, ಏನು ತಮ್ಮ?
ನೀನು ಆಗಲೇ ಹೇಳಿದ್ದೀಯ, ಏನಾದ್ರೂ ಸಮಸ್ಯೆ ಸಂದೇಹಗಳಿದ್ರೆ ಕೇಳು ಎನ್ನುವ ಹಾಗೆ ಅಲ್ವೇ?
ಆ ನಿಜ. ಆ
ಈಗ ಒಂದು ದೊಡ್ಡ ಸಂದೇಹ ಬಂದಿದಣ್ಣ.
ಏನು ಸಂಶಯ?
ಒಮ್ಮೆ ಆ ಕಡೆಗೆ ದೃಷ್ಟಿಯನ್ನು ಹಾಯಿಸು.
ಆ
ಸಾವಿರಾರು ಮಂದಿ ಆ ಕಡೆಯಿಂದ ಈ ಕಡೆಗೆ ಹೋಗುತ್ತಾ ಇದ್ದಾರೆ.
ಸತ್ಯ.
ಒಬ್ಬೊಬ್ಬರು ಒಂದೊಂದೇ ರೀತಿಯ ವಾಹನವನ್ನೇರಿದ್ದಾರೆ, ಒಂದೊಂದೇ ರೀತಿಯ ಆಯುಧಗಳನ್ನು ಧರಿಸಿದ್ದಾರೆ.
ಆ ಆ
ಬರೇ ಗಂಡಸರು ಮಾತ್ರವಲ್ಲ, ಅವರನ್ನು ಹಿಂಬಾಲಿಸಿ ಹೆಣ್ಣು ಮಕ್ಕಳು ಕುಣಿದು ಹೋಗುತ್ತಾ ಇದ್ದಾರೆ.
ಆ ಸತ್ಯ.
ಅಣ್ಣ, ಅವರು ಉಟ್ಟಂತಹ ಉಡುಗೆ, ತೊಟ್ಟಂತಹ ಆಭರಣ, ಇದನ್ನೆಲ್ಲ ಕಾಣುವಾಗ ಆಶ್ಚರ್ಯವಾಗುತ್ತಾ ಇದೆ.
ಹ್ಮ್ ಆ ಹ್ಮ್ ಆ
ಇವರಿಗೆ ಇಷ್ಟೆಲ್ಲ ಸಂಪತ್ತು ಸಿಕ್ಕಿದಾದರೂ ಹೇಗೆ, ಎಲ್ಲಿಗೆ ಹೋಗುವವರು ಎನ್ನುವಂತಹ ಸಕಲ ಪ್ರಶ್ನೆಗಳಿಗೆ ನೀನೇ ಉತ್ತರಿಸಬೇಕು.
ಆ ಆ ಆ ಸಖನೇ,
ಓ
ಜಗದಿ ಮೇಲೆ ನಿಧಿಹನಾಕ ಆದಿಸು ಜಗದಿ ಮೇಲೆ ನಿಧಿಹನಾಕ ಜಗದಿ ಮೇಲೆ ನಿಧಿಹನಾಕ ಪಾಲಕನೇ ಪರಿಮಾಲನು ಸ್ವರ್ಗವ,
ಯಾರು?
ಪಾಲಕರೈ ಪರಿಮಾಲನು ಸ್ವರ್ಗವ ಪಾಲಿಸಿಗನು ಕರುಣಾಳು ತ್ರಿಜಗದಿಗೆ. ಲಾಲಿಪುದೆಲ್ಲ ಜಗದಿ ಮೇಲೆ ನಿಧಿಹನಾಕ ಆಲಿಸೋ.
ಓ ಎನ್ನ ಸಖನೇ, ಅಂಬರ ಪಥದಲ್ಲಿ ಅದೋ ಅದೆಷ್ಟೋ ಮಂದಿ ತೇಜಶರೀರಿಗಳು ಗಮಿಸುತ್ತಾ ಇದ್ದಾರೆ.
ಓ ಎನ್ನ ಅಗ್ರಜನೇ. ಆ ಹೌದಣ್ಣ.
ಅದರಲ್ಲಿಯೂ ಮುಂದೆ ಸಾವಿರ ಸೊಂಡಿಲಿನಿಂದ ಒಪ್ಪುವ ನಾಲ್ಕು ದಂತದಿಂದ ಕೂಡಿದ ಬಿಳಿದಾದ ಆನೆಯೊಂದನ್ನು ಒಬ್ಬ ಏರಿದ್ದಾನೆ.
ಹ್ಮ್ ಹ್ಮ್ ಯಾರದು?
ಅವನೇ ದೇವೇಂದ್ರ.
ಅವ ಹಿಡಿದಂತಹ ಆಯುಧಗಳು, ಅವನ ಹಿಂದೆ.
ವಜ್ರಾಯುಧ. ಮಾತ್ರವಲ್ಲ, ಅವ ಏರಿದ ವಾಹನಕ್ಕೆ ಐರಾವತ ಅಂತ ಹೆಸರು.
ಓಹೋ.
ಅವನ ಹಿಂದೆ ಅಗ್ನಿ, ವರುಣ, ವಾಯು, ಕುಬೇರ, ನಿರತಿ, ಈಶಾನರೇ ಮುಖ್ಯರಾದ ಮಿಕ್ಕ ಸಪ್ತದಿಕ್ಪತಿಗಳು.
ಆ ಆ
ಅವರ ಹಿಂದೆ ಮೂವತ್ತ ಮೂರು ಕೋಟಿ ದೇವತೆಗಳು.
ಆ ಹೆಣ್ಣು ಮಕ್ಕಳು ಯಾರಣ್ಣ?
ಅವರೆಲ್ಲ ಅಪ್ಸರಾಂಗನೆಯರು.
ಓಹೋ.
ಅವರೆಲ್ಲ ಹೋಗುತ್ತಾ ಇರುವುದು ಎಲ್ಲಿಗೆ ಬಲ್ಲೆಯ?
ಯಾವ ಕಡೆಗೆ?
ನೇರವಾಗಿ ನಮ್ಮ ಕೈಲಾಸಕ್ಕೆ ಈಶ್ವರಾರ್ಚನೆಗಾಗಿ ಹೋಗುತ್ತಾ ಇದ್ದಾರೆ.
ನಮ್ಮಲ್ಲಿಗೆ. ಓಹೋ.
ಒಬ್ಬ ಪುಣ್ಯಕ್ಷೇತ್ರಕ್ಕೆ ಹೋಗುತ್ತಾನೆ ಅಂತಾದ್ರೆ ಅವನಲ್ಲಿ ಧಾರ್ಮಿಕವಾಗಿಯೂ ಯಾದರೂ ಒಂದು ಸ್ವಾರ್ಥ ಇರಲೇಬೇಕಾಗುತ್ತದೆ.
ಆ ಹ್ಮ್
ಇವನಿಗೇನು ಸ್ವಾರ್ಥ?
ಇವನಿಗೆ ಅಂತಹ ಅನುಗ್ರಹವನ್ನು ನಮ್ಮಪ್ಪ ಮಾಡಿದ್ದಾರೆ.
ಆ
ಅಕಾರ ಉಕಾರ ಮಕಾರಗಳ ಏಕೀಕರಣವೇ ಓಂಕಾರ.
ಹ್ಮ್
ಓಂಕಾರದ ಸಾಕಾರ ತತ್ವೇ ಶಿವ.
ಆ
ಮೂರ್ತಿತ್ರಯರ ಏಕೀಕರಣವಾಗಿ ಆ ಮುಖಾಂತರ ಶತಮನ್ಯು ಜಿತಮನ್ಯುವಾಗಿ ಮೆರೆತ ಕಾಲದಲ್ಲಿ ಇತ್ತಿಹರು ಆ ನಾಕ.
ಹ್ಮ್ ಹ್ಮ್ ಹ್ಮ್
ಅಷ್ಟ ಸೌಭಾಗ್ಯದಿಂದ ಒಪ್ಪುತ್ತಾ ಇರುವ ಸುರಸಂಪದವನ್ನು ಮೂರ್ತಿತ್ರಯರೇ ಕೊಟ್ಟಿದ್ದಾರೆ.
ಹ್ಮ್
ಅಂದ್ರೆ ನಮ್ಮಪ್ಪನೇ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಅತಿಶಯೋಕ್ತಿ ಅಲ್ಲ. ಪಡೆದದ್ದಕ್ಕೆ ಪ್ರತಿಯಾಗಿ ಅವರಿಗೆ ಗೌರವವನ್ನು ಕೊಡುವುದಕ್ಕೆ ಬೇಕಾಗಿ ಅವರು ಹೋಗುತ್ತಾ ಇದ್ದಾರೆ. ಯಾವ ನೆಲದಿಂದ ನಾವು ಪಡೆದೆವು, ಯಾವ ದೇವನಿಂದ ನಾವು ಪಡೆದೆವು, ಯಾವ ಸಂಸ್ಕಾರದಿಂದ ನಾವು ಪಡೆದೆವು, ಯಾವ ಸಂಸ್ಕೃತಿಯಿಂದ ನಾವು ಬೆಳೆದೆವು, ಆ ಸಂಸ್ಕಾರ ಸಂಸ್ಕೃತಿ ನೆಲ ಜಲ ಅದಕ್ಕೆಲ್ಲ ಒಪ್ಪಿ ಬಾಗಬೇಕಾದದ್ದು ಪ್ರತಿಯೊಬ್ಬನ ಕರ್ತವ್ಯ ಮಗು. ಇದಕ್ಕೆ ಸುಮನಸರೇ ಸಂದೇಶಕರು. ಆದ್ದರಿಂದ ಅವರೆಲ್ಲ ಹೋಗುತ್ತಾ ಇರುವುದು ಶಿವಾರ್ಚನೆಗೆ. ಈಶ್ವರ ಪ್ರಸಾದವೇ ಅವರಿಗೆ ಸಿಕ್ಕ ಐಶ್ವರ್ಯದ ಫಲ.
ಅಣ್ಣ, ನನ್ನನ್ನೊಮ್ಮೆ ನೋಡಿದೀಯ ನೀನು?
ಏನಾಯ್ತು
ಬಡವನಾಗಿ ಶಿವನ ಬಲದಲ್ಲಿ ಪಡೆದು ಸಂಪದಗಳನ್ನು ಸುಮನಸರೊಡೆಯನನು ಮಿಗಿಸಿದೆ. ಎನಗಣಗೆಯ ಕೊಡು ಗಣೇಶ.
ಗಣೇಶಣ್ಣ, ನೀನಾಡಿದಂತಹ ಮಾತುಗಳನ್ನು ಕೇಳುವಾಗ ಮನಸ್ಸಿಗೆ ಸಂತೋಷವಾಯಿತು.
ಭಂಡಾಸುರ? ಆ ಆ ಏನು
ಆದರೆ ಅದಕ್ಕಿಂತ ಅದಕ್ಕಿಂತ ಹೆಚ್ಚಿನ ಬೇಸರ ನನಗಾಗುತ್ತಾ ಇದೆ.
ಕಾರಣ?
ಬೇರೇನು ಅಲ್ಲ, ನಮ್ಮ ಅಪ್ಪನ ಆಶೀರ್ವಾದ, ಮೂರು ಮೂರ್ತಿಗಳ ಅನುಗ್ರಹದಿಂದ ದೇವೇಂದ್ರನಿಗೆ ಇಷ್ಟೆಲ್ಲ ಸಂಪತ್ತು ಐಶ್ವರ್ಯ ದೊರಕಿದೆ.
ಹ್ಮ್ ಆ ಆ ನಿಜ.
ಹೇಳುವುದಕ್ಕೆ ಈ ಭಂಡಾಸುರ ಪರಮೇಶ್ವರ ದೇವರ ಮಗನಿದ್ದಾನೆ.
ಆ
ದೇವರ ಮಗನಾಗಿಯೂ ಕೂಡ ಯಾವುದೇ ರೀತಿಯ ಸಂಪತ್ತು ನನ್ನಲ್ಲಿಲ್ಲ, ಯಾವುದು ಐಶ್ವರ್ಯ ನನ್ನಲ್ಲಿಲ್ಲ.
ಆ ಹ್ಮ್ ಆ ಏನು?
ನನಗೊಂದು ಆಸೆ ಇದೆ ಅಣ್ಣ, ಬೇರೇನು ಅಲ್ಲ, ಆ ಸುಮನಸಾಧಿಪ ದೇವೇಂದ್ರನಿಗಿಂತ ಮಿಗಿಲು ಈ ಭಂಡಾಸುರನಾಗಬೇಕು ಎನ್ನುವ ಹಾಗೆ ಆಸೆ.
ಆ ಆ ಆ ಆ ಆ
ಅಣ್ಣ ಅಣ್ಣ, ನಾನು ಏನು ಮಾಡ್ಬೇಕಣ್ಣ?
ಸರಿಯಾದ ಯೋಚನೆ ಮಗು.
ಆ
ಒಬ್ಬ ಸಿರಿವಂತನನ್ನು ಕಂಡು ಇನ್ನೊಬ್ಬ ಬಡವ ಯೋಚನೆ ಮಾಡ್ತಾನೆ, ನಾ ಅವನಿಗಿಂತ ಶ್ರೀಮಂತನಾಗಬೇಕು ಅಂತ.
ಹ್ಮ್ ಹ್ಮ್
ಅವನ ತಲೆ ಒಡೆದು ಶ್ರೀಮಂತ ಆಗುವುದಲ್ಲ ಮಗು.
ಆ
ತಾ ದುಡಿಬೇಕು, ಸಂಪಾದನೆ ಮಾಡಬೇಕು, ಆ ಮುಖಾಂತರ ಶ್ರೀಮಂತನಾಗಬೇಕು.
ಹ್ಮ್
ಈ ಪ್ರಪಂಚದಲ್ಲಿ ಯಾವ ತಂದೆ ತಾಯಿಯೇ ಆಗಲಿ ಮಕ್ಕಳಿಗಾಗಿ ಆಸ್ತಿ ಮಾಡುವುದಲ್ಲ ಮಗು, ತಮ್ಮ ಮಕ್ಕಳನ್ನೇ ಆಸ್ತಿಯಾಗಿ ಪ್ರಪಂಚಕ್ಕೆ ಕೊಡಬೇಕು.
ಆ ಹ್ಮ್
ಅಪ್ಪ ಅಮ್ಮ ಮಾಡಿದ ಆಸ್ತಿಯನ್ನು ವ್ಯಯ ಮಾಡಿ ದೊಡ್ಡವನಾಗುವವ ಮಗ ಅಲ್ಲ, ಅಪ್ಪ ಅಮ್ಮ ಮಾಡಿಟ್ಟ ಆಸ್ತಿಯಲ್ಲಿ ಬೆಳೆ ತೆಗೆದು ಅದನ್ನು ಬೆಳೆಸಿ ಅದನ್ನು ವಿಸ್ತರಿಸಿ ದೊಡ್ಡವನಾಗುವವನೇ ನಿಜವಾದ ಪುತ್ರ ಅನ್ನಿಸಲ್ಪಡ್ತಾನೆ.
ಹ್ಮ್
ಆದ್ದರಿಂದ ಅಪ್ಪನಿಂದಲಾದರೂ ನೀ ದುಡಿದು ಪಡೆಯಬೇಕು.
ಆಗಲಿ.
ಪಡೆಯುವುದಕ್ಕಿರುವ ಮಾಧ್ಯಮ ಯಾವುದು ಬಲ್ಲೆಯ?
ಯಾವ ರೀತಿಯಲ್ಲಿ ತಪಸ್ಸು?
ತಪಸ್ಸು. ನೀ ಹೋಗು, ಪುಷ್ಕರ ಕ್ಷೇತ್ರದಲ್ಲಿ ಪರಮೇಶ್ವರನ ಕುರಿತು ತಪಸ್ಸು ಮಾಡು.
ಆ ಆ
ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ ಎನ್ನುವ ಅಷ್ಟಾಂಗಯುಕ್ತವಾದ ತಪಸ್ಸನ್ನು ಮಾಡಿ ಅಷ್ಟಮೂರ್ತಿಯಾದ ಪರಮೇಶ್ವರನ್ನು ಒಲಿಸಿಕೋ.
ಆ
ಅಷ್ಟ ಸೌಭಾಗ್ಯವನ್ನು ಹೊಂದುವ ಯೋಗ ನಿನಗೆ ಬರಲಿ ಮಗು.
ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಸರಿ.
ಗಣೇಶನಿಂದ ಸರಿಯಾದಂತಹ ದಾರಿಯನ್ನು ಹುಡುಕಿಕೊಂಡೆ. ಸರಿ, ತಪಸ್ಸನ್ನು ಮಾಡಬೇಕಾಗಿದೆ ಗಂಗಾ ನದಿಯಂತೆ.
ಸಾರಿ ಗಂಗಾ ತೀರದಲ್ಲಿ ಶುಚಿಯಾಗಿ ನಿಂತು ಪುರಾರಿಯ ಮುದಸಿಸುತ್ತಲಿದ್ದನು ಧೀರನಲ್ಲಿ.
ಗಣೇಶನಿಂದ ಆಶೀರ್ವಾದವನ್ನು ಪಡೆದು ತಪಸ್ಸಿಗೆ ಬೇಕಾಗಿ ಗಂಗಾ ನದಿಯ ತೀರ ಪ್ರದೇಶವನ್ನು ಬಂದು ಸೇರಿದವ ನಾನಿದ್ದೇನೆ. ನೋಡಬಾರದೆ, ಸ್ವಚ್ಛಂದವಾಗಿ ಹರಿತಾ ಇದ್ದಾಳೆ ಗಂಗಾ ಭವಾನಿ. ಮಹತ್ತರವಾದಂತಹ ವಿಶೇಷ ಗುಣ ಸ್ವಭಾವ ಈ ಗಂಗೆಗೆ ಇದೆಯಂತೆ. ಹಾಗಾಗಿ ಕಾಣುವಂತಹ ಗಂಗೆಯಲ್ಲಿ ಮಿಂದು ಶುಚಿರ್ಭೂತನಾದೆ. ಹಾಗಾಗಿ ಇನ್ನು ತಡ ಮಾಡುವುದು ಸರಿಯಲ್ಲ. ಪರಮೇಶ್ವರನ ಕುರಿತು ತಪಸ್ಸಿಗೆ ತೊಡಗುವೆ. ಜಯ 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 ಜಯ. ಓ ಕೈಲಾಸಪತಿಯೇ, ಪಾರ್ವತಿ ರಮಣನೇ, ಚಂದ್ರಶೇಖರನೇ, ಇದು ನಿನ್ನ ಕುರಿತು ತಪಸ್ಸಿಗೆ ತೊಡಗಿದವನಿದ್ದೇನೆ. ಒಬ್ಬ ಮಗನಾಗಿ ತಂದೆಯ ಕುರಿತು ತಪಸ್ಸು ಮಾಡುವುದಲ್ಲ, ಒಬ್ಬ ಭಕ್ತನಾಗಿ ದೇವರ ಕುರಿತು ತಪಸ್ಸಿಗೆ ತಪಸ್ಸನ್ನು ಮಾಡ್ತಾ ಇದ್ದೇನೆ. ನನ್ನ ತಪಸ್ಸಿಗೆ ಒಲಿದು ಬಾ ತಂದೆ, ನಲಿದು ಬಾ. ಜಯ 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 ಜಯ.
ಮೈದೋರುತ್ತ ಭಂಡಾಸುರನೆಲ್ಲ
ಏನು ಆಶ್ಚರ್ಯವಿದು! ಅದೆಷ್ಟೋ ವರ್ಷಗಳಿಂದ ಶಿವನ ಕುರಿತು ತಪಸ್ಸನ್ನು ಮಾಡಿದ್ರೆ ದೇವರು ಬರುವುದಿಲ್ಲ, ದೇವರು ಬರುವುದಿಲ್ಲ. ಹಾಗಾದ್ರೆ ನನ್ನ ತಪಸ್ಸು ವ್ಯರ್ಥವಾಯ್ತೆ, ವ್ಯರ್ಥವಾಗಿ ಹೋಯ್ತೆ. ಹೀಗಾದ ಮೇಲೆ ಈ ಈ ಪ್ರಾಣ ಭೂಮಿಯ ಮೇಲೆ ಇರಬೇಕೆ? ಬೇಡವೇ ಬೇಡ, ಇದು ಆತ್ಮಹತ್ಯೆ.
ಅಚ್ಚರಿಯಂತೆ ಮಗನೇ ನಾಮನದಿ ಗುರಿಗೊಳ್ಳುತ್ತಿದೆ ಜಗ ತೊರೆದು ತವ ಬೇಗ ಅರುಹು ಮನದಿರವಾಣಿ ದಿಟದಿಯೇ.
ಮಗನೇ ಭಂಡಾಸುರ,
ಹರ ಶಂಭೋ ಮಹಾದೇವ ವಿಶ್ವೇಶಮರ ವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠಾಯ ನಮಸ್ತುತೆ. ಜಯ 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 ಜಯ.
ನಿನ್ನ ನಿಷ್ಕಲ್ಮಶವಾದ ಭಕ್ತಿಭಾವವನ್ನು ಕಂಡು ಕೈಲಾಸಗಿರಿಯಿಂದ ಧರೆಗಿಳಿದವನಿದ್ದೇನೆ.
ಆ
ಕಠಿಣವಾದಂತಹ ತಪಸ್ಸಿನಿಂದ ಪ್ರಪಂಚವೇ ಸುಡುವುದರಲ್ಲಿ ಅನುಮಾನವೇ ಇಲ್ಲ.
ಅಯ್ಯಯ್ಯೋ,
ಹಾಗಾಗಿ ತಪಸ್ಸನ್ನು ಸ್ಥಗಿತಗೊಳಿಸು, ಮನದ ವಾಂಛೆಯನ್ನು ಕೇಳು, ನಡೆಸಿಕೊಡುತ್ತೇನೆ ಮಗನೇ.
ಆ ದೇವರೇ, ಸಂತೋಷವಾಯ್ತು ದೇವರೇ.
ಆ
ಮನಸ್ಸಿನ ಆಸೆ ಏನುಂಟು ಕೇಳಿಕೊ ಎನ್ನುವುದಾಗಿ ಹೇಳಿದ್ದೀರಿ.
ಹ್ಮ್ ಖಂಡಿತವಾಗಿ.
ಏನಿದ್ರು ಕೊಡ್ತೀರಾ? ಬೇರೆ ಏನು ಅಲ್ಲ, ಪರಮೇಶ್ವರ ದೇವರ ಮಗನಾದಂತಹ ಈ ಭಂಡಾಸುರನಿಗೆ ಮರಣವೇ ಬರಬಾರದು, ಅಜೇಯನಾಗಬೇಕು.
ಆ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಮರತ್ವವನ್ನು ಕರುಣಿಸಬೇಕು ತಂದೆ.
ಅಮರತ್ವವನ್ನು ಕರುಣಿಸುವಂತಹ ಅಧಿಕಾರ ನನಗೂ ಇಲ್ಲ. ಕಲ್ಪಾಂತ್ಯದಲ್ಲಿ ನಮಗೂ ಮರಣ ಎನ್ನುವುದು ಇದ್ದೇ ಇದೆ.
ಹಾ,
ಹಾಗಾಗಿ ಬೇರೆ ಕೇಳಿಕೊ ಮಗನೇ.
ಅಮರತ್ವವನ್ನು ಕೊಡುವುದಕ್ಕಾಗುವುದಿಲ್ಲ, ಬೇರೆ ಏನು ಎಷ್ಟು ಕೇಳಿದ್ರು ಕೊಡ್ತೀರಾ?
ಸಾಧ್ಯ ಇಲ್ಲ, ಖಂಡಿತವಾಗಿ.
ಹಾಗಾದ್ರೆ ಕೇಳಿ.
ಹರಿಹರ ಕಮಲ ಎಲ್ಲರಿರುವಂತೆ.
ದೇವರೇ, ನಾನು ಆದಷ್ಟು ಬೇಗನೆ ಮುಗಿಸುವ ಯೋಚನೆಯಲ್ಲಿದ್ದೆ.
ಮಗನೇ, ಆ
ಹಾಗಾಗಿ ಒಂದನ್ನೇ ಕೇಳಿದ್ದು.
ಹ್ಮ್
ಆ ಒಂದು ವರವನ್ನು ಕೊಡುವುದಕ್ಕಾಗುವುದಿಲ್ಲ.
ಆಹಾ,
ಬೇರೆ ಏನು ಎಷ್ಟು ಕೇಳಿದ್ರು ಕೊಡ್ತೀರಾ?
ನಿಜವಾಗಿಯೂ
ಹಾಗಾದ್ರೆ ನನ್ನ ಪಟ್ಟಿ ದೀರ್ಘ ಉಂಟು.
ತೊಂದರೆ ಇಲ್ಲ ಮಗನೇ.
ನರ ನಾಕ ನಾಗ ಈ ಮೂರು ಲೋಕಗಳಲ್ಲಿಯೂ ಕೂಡ ನನ್ನನ್ನು ಗೆಲ್ಲುವಂತ ಪರಾಕ್ರಮ ಇರಬಾರದು.
ಅನುಗ್ರಹಿಸಿದ್ದೇನೆ.
ಆಮೇಲೆ ಎಲ್ಲಿಯೂ ಆಗಲಿ, ಹೇಗೂ ಆಗಲಿ, ಯಾರ ಜೊತೆಗಾದರೂ ಸರಿ, ಎಷ್ಟು ಹೊತ್ತಿಗಾದರೂ ಸರಿ, ದುರಕ್ಕೆ ಮುಂದಾದೆ ಎಂದಾದರೆ ಅವರ ಅರ್ಧ ಬಲ ಎನಗೆ ಸಿಗುವಂತೆ ಅನುಗ್ರಹಿಸಬೇಕು.
ಆ ಆ ತಥಾಸ್ತು ಮಗನೇ.
ಆಮೇಲೆ ಮೂರು ಮೂರ್ತಿಗಳು ನೀವು, ಹರಿಹರ ಕಮಲಜರು, ನಿಮ್ಮಿಂದಲೂ ಕೂಡ ನನಗೆ ಮರಣವೇ ಬರಬಾರದು.
ಆ ನಿನ್ನಿಚ್ಛೆಯಂತೆ ಆಗಲಿ.
ಮುಗಿಲಿಲ್ಲ, ಇನ್ನೂ ಉಂಟು.
ಮತ್ತೆ ಆ
ಹರಿಯಲ್ಲಿರುವಂತಹ ಚಕ್ರ, ಬ್ರಹ್ಮನಲ್ಲಿರುವಂತಹ ದಂಡ, ನಿಮ್ಮಲ್ಲಿರುವಂತಹ ಶೂಲ, ಈ ಮೂರು ಆಯುಧಗಳಿಂದಲೂ ಕೂಡ ನನಗೆ ಮರಣವೇ ಬರಬಾರದು.
ಆ ಅನುಗ್ರಹಿಸಿದ್ದೇನೆ.
ಆಮೇಲೆ ಮೂರು ಮೂರ್ತಿಗಳು ನೀವು ಇನ್ನು ಮುಂದಕ್ಕೆ ಎನ್ನಾಜ್ಞೆಯಂತೆ ಇರಬೇಕು.
ಆ ಆ ಮತ್ತೆ
ಇಷ್ಟೇ ಅಲ್ಲ, ಮತ್ತೂ ಒಂದು ವಿಶೇಷವಾದಂತಹ ವರವನ್ನು ನನಗೆ ಕರುಣಿಸಬೇಕು. ಬೇರೇನೂ ಅಲ್ಲ, ಬ್ರಹ್ಮ ಮಾಡುವಂತಹ ಸೃಷ್ಟಿ ಕಾರ್ಯ, ಹರಿ ಮಾಡುವಂತಹ ಪಾಲನಾ ಕಾರ್ಯ, ನೀವು ಮಾಡುವಂತಹ ಲಯ ಕಾರ್ಯ, ಸೃಷ್ಟಿ ಸ್ಥಿತಿ ಲಯ, ಈ ಮೂರು ಕಾರ್ಯವನ್ನು ಮಾಡುವಂತಹ ಸಮರ್ಥ ನಾನಾಗಬೇಕು.
ಆ ತಥಾಸ್ತು ಮಗನೇ.
ಎಲ್ಲವನ್ನು ಜೊತೆಯಾಗಿ ಹೇಳುವುದಿದ್ರೆ ಇಡೀ ಬ್ರಹ್ಮಾಂಡವನ್ನೇ ಪ್ರೀತಿಸುವಂತಹ ಶಕ್ತಿ ಪರಾಕ್ರಮ ಎನಗಬೇಕು.
ಆ
ಕರುಣಿಸು.
ಕೇವಲ ಅಷ್ಟೇ ಸಾಕಾಗುವುದಿಲ್ಲ ಮಗನೇ.
ಆ
ಮೂವತ್ತು ಸಾವಿರ ವರ್ಷಗಳ ಕಾಲ ಕಠಿಣವಾದಂತಹ ತಪಸ್ಸನ್ನಾಚರಿಸಿದವ ನೀನು.
ಹ್ಮ್ ಆ
ಅದಕ್ಕೆ ಬಳುವಳಿಯಾಗಿ ಅರವತ್ತು ಸಾವಿರ ವರ್ಷಗಳ ಕಾಲ ದೀರ್ಘವಾದಂತಹ ಆಯುಷ್ಯವನ್ನು ಅನುಗ್ರಹಿಸಿದ್ದೇನೆ. ರುದ್ರರಕ್ಷೆ ಸದಾ ನಿನ್ನ ಮೇಲಿದೆ ಮಗನೇ.
ಜಯ ಜಯ.
ನಿಲ್ಲುವರಿಲ್ಲದ ಜಗದ ಕಥನದೊಳಗೆ
ಸಂತೋಷದ ವಿಷಯ ಅಮ್ಮನಲ್ಲಿ ಹೋಗ್ತೇನೆ, ವಂದಿಸಿಕೊಳ್ಳುತ್ತಾ ಇದ್ದೇನೆ. ಅಮ್ಮ, ನಾನಾಡುವಂತಹ ಮಾತುಗಳನ್ನು ಪ್ರೀತಿಯಿಂದ ಅವತರಿಸಬೇಕು.
ಏನು? ಆ
ಪ್ರಕೃತಿ ವೀಕ್ಷಣೆಗಾಗಿ ಹೋದವರು ನಾವು.
ಓಹೋ.
ವಿಶೇಷವಾದಂತಹ ದೃಶ್ಯವೊಂದನ್ನು ಕಂಡೆ, ಅಣ್ಣನಲ್ಲಿ ಕೇಳಿದೆ, ದಾರಿಯನ್ನು ಸೂಚಿಸಿದ, ಪರಮೇಶ್ವರನ ಕುರಿತು ತಪಸ್ಸನ್ನು ಮಾಡಿದೆ.
ಹ್ಮ್ ಹ್ಮ್ ಆ ಆಹಾ.
ಮೆಚ್ಚಿದಂತಹ ದೇವರು ಬೇಕು ಬೇಕಾದಂತಹ ವರಗಳನ್ನು ಕರುಣಿಸಿದ್ದಾರೆ.
ಹ್ಮ್ ಓಹೋ.
ಸಂತೋಷಗೊಂಡಂತಹ ತಂದೆಯವರು ವಿಶೇಷ ವರ ಮೂವತ್ತು ಸಾವಿರ ವರ್ಷಗಳ ಸಮಯ ತಪಸ್ಸನ್ನು ಮಾಡಿದವ ನಾನಿದ್ದೇನೆ.
ಹ್ಮ್ ಹ್ಮ್ ಆ
ಹಾಗಾಗಿ ಮೂವತ್ತಕ್ಕೆ ಮೂವತ್ತು ಉಚಿತ, ಅರವತ್ತು ಸಾವಿರಗಳ ಸಮಯ ನಿಮ್ಮ ಮಗನಾದಂತಹ ಈ ಭಂಡಾಸುರನಿಗೆ ಮರಣವೇ ಇಲ್ಲ ತಾಯಿ.
ಆ ಹ್ಮ್ ಓಹೋ.
ಆದರೆ ನಿಮ್ಮಲ್ಲಿಗೆ ಬಂದದ್ದು ಯಾಕೆ ಗೊತ್ತೇ?
ಹ್ಮ್ ಯಾಕೆ?
ಈ ಪ್ರಪಂಚದಲ್ಲಿ ಹುಟ್ಟಿದಂತಹ ಯಾವನೇ ಮಗನೇ ಆಗಲಿ ಸಾಧನೆಯನ್ನು ಮಾಡಬೇಕಾದರೆ ಹೆತ್ತಬ್ಬೆಯ ಹೆತ್ತವ್ವೇ ಆಶೀರ್ವಾದ ಬೇಕು, ಅನುಗ್ರಹಿಸಬೇಕು.
ಹ್ಮ್ ಆ ಸತ್ಯ. ಮಗನೇ,
ಓ
ಮಹೇಶನಿಂದಲಿ ಪಡೆದಿರುವುದು ದ್ವೇಷಿಸಿದರೆ ಮುಂದೆ ವಾಸವಾದ್ಯರನು ವಿನಾಶ ಸಂಭವಿಸದೆ ಬಿಡದು ಮಗನೇ ಮಗನೇ.
ಮಗನಾದವನು ಸಾಧನೆಯನ್ನು ಮಾಡಿದಾಗ ತಾಯಿಯಾದವಳಿಗೆ ಸಂತೋಷವಾಗುತ್ತದೆ.
ಅಲ್ವೇ?
ಅದೇ ರೀತಿಯ ಸಂತೋಷವೂ ನನಗೆ ಆಗ್ತಾ ಉಂಟು.
ಆಗಲಮ್ಮ,
ತಂದೆಯನ್ನು ತಪಸ್ಸಿನ ಮೂಲಕ ಮೆಚ್ಚಿಸಿಕೊಂಡು ವರಗಳನ್ನು ಪಡೆದುಕೊಂಡಿದ್ದೀಯ.
ನಿಜ ನಿಜ
ಆ ವರಗಳನ್ನು ಯಾವತ್ತೂ ದುರುಪಯೋಗ ಪಡಿಸಬಾರದು, ಸದುಪಯೋಗ ಪಡಿಸಬೇಕು.
ಸರಿ.
ಧರ್ಮದ ಹಾದಿಯಲ್ಲಿ ನಡೆಯಬೇಕು, ಅಧರ್ಮದ ಹಾದಿಯಲ್ಲಿ ಯಾವತ್ತೂ ನೀನು ನಡೆಯಬಾರದು.
ಹ್ಮ್ ಆಗಲಿ.
ದೇವತೆಗಳಿಗೆ ಯಾವತ್ತೂ ಉಪಟಳವನ್ನು ನೀನು ಕೊಡಬಾರದು.
ಹ್ಮ್ ಆ
ಒಂದು ವೇಳೆ ಅಧರ್ಮದ ಹಾದಿಯಲ್ಲಿ ನಡೆದಂತಾದರೆ ಅದೇ ನಿನ್ನ ವಿನಾಶಕ್ಕೆ ಕಾರಣವಾಗುತ್ತದೆ.
ಆದ್ರೆ
ಮಗನೇ, ನೀನು ಸಾಧನೆ ಮಾಡಬೇಕೆನ್ನುವುದಾಗಿ ಹೇಳುತ್ತಾ ಇದ್ದೀಯ.
ಓ ಹೌದು.
ಇನ್ನು ಮುಂದಕ್ಕೆ ನೀನು ಕೈಲಾಸದಲ್ಲಿ ಇರುವುದಲ್ಲ.
ನೀವು ಇಷ್ಟು ದೀರ್ಘವಾಗಿ ಮಾತಾಡುವಾಗಲೇ ಆಲೋಚನೆ ಮಾಡಿದೆ, ನನ್ನನ್ನು ಹೊಗಳಿ ಹೊಗಳಿ ಒಮ್ಮೆ ಇಲ್ಲಿಂದ ಕಳುಹಿಸಿಕೊಡುವಂತಲ್ವ?
ಏನು?
ಎಂತದಮ್ಮ ಅಷ್ಟು ವರುಷ ಆದ ಮೇಲೆ ನಿಮ್ಮ ಮುಖ ನೋಡಿದ್ದೇನೆ, ಬಂದ ಕೂಡಲೇ ಇಲ್ಲಿ ಇರ್ಬೇಕು ಇರ್ಬಾರ್ದು ಅಂತ ಹೇಳಿದ್ರೆ ಹೇಗಮ್ಮ?
ಇಲ್ಲಿ ಬಾ ನೀನು.
ಹ
ಈಗ ಸಾಧನೆ ಮಾಡ್ಬೇಕೆನ್ನುವುದಾಗಿ ಹೇಳ್ತಾ ಇದ್ದೀಯ.
ಹೌದು, ಸಾಧನೆ ಮಾಡ್ಬೇಕಾ? ಹಾಗಂತ ಇಲ್ಲಿ
ಸಾಧನೆ ಮಾಡುವವರು ಮನೆಯಲ್ಲಿ ಕೂತ್ರೆ ಆಗ್ತದಾ?
ಮನೇಲಿ ಕೂತ್ರೆ ಆಗ್ಲಿಕ್ಕಿಲ್ಲ.
ಅದಕ್ಕಾಗಿ ಹೇಳಿದ್ದು ಕೈಲಾಸವನ್ನು ನೀನು ಬಿಡಬೇಕೆನ್ನುವುದಾಗಿ.
ಕೈಲಾಸವನ್ನು ಬಿಟ್ಟು ನಾನು ಎಲ್ಲಿಗಮ್ಮ ಹೋಗಲಿ?
ನೇರವಾಗಿ ಪಾತಾಳ ಲೋಕವನ್ನು ಸೇರಬೇಕು.
ಎಲ್ಲಿಗೆ?
ಪಾತಾಳಕ್ಕೆ, ಕೆಳಗೆ.
ಪಾತಾಳ ಅಂದ್ರೆ ಕೆಳಗಲ್ವ? ಅಮ್ಮ ಅಮ್ಮ, ನನಗೆ ಸಾಧನೆ ಮಾಡ್ಬೇಕು.
ಏನು? ಹ್ಮ್
ಹೌದಮ್ಮ, ಈ ಕೆಳಗೆ ಹೋಗಿ ಆ ಹಾವುಗಳಿದ್ದಲ್ಲಿ ಹೋಗಿ ನಾನು ಏನಮ್ಮ ಸಾಧಿಸುವುದಕ್ಕಾಗ್ತದೆ?
ಆ ಯಾರು ಇದ್ದಲ್ಲಿ ಸಾಧನೆ ಮಾಡುವುದಲ್ಲ, ಯಾರು ಇಲ್ಲದಲ್ಲಿ ನೀನು ಸಾಧನೆ ಮಾಡಬೇಕು.
ಆ ಅರ್ಥವಾಗಲಿಲ್ಲ.
ಪಾತಾಳಕ್ಕೆ ಹೋಗಬೇಕು.
ಹೋಗಿ
ಅಲ್ಲಿ ಮಹಾತ್ಮರವರ ಸಂದರ್ಶನ ನಿನಗೆ ಆಗುತ್ತದೆ.
ಆ ಆ
ಅವರ ಸಂದರ್ಶನದಿಂದ ನೀನು ಉನ್ನತ ಶಿಖರವನ್ನು ಏರುತ್ತೀಯ ಕುಮಾರ.
ನಿಮ್ಮ ಮಾತು ವೇದವಾಕ್ಯ.
ಆ ಶುಭವಾಗಲಿ ಕುಮಾರ.
ಇದೋ ಹೊರಟೆ. ಆಗ್ಲಿ.
ನುಡಿ ಕೇಳಿ.
.